ನಮಸ್ತೆ Swadesh Media ವೀಕ್ಷಕ ಬಂಧುಗಳಲ್ಲಿ, ತುಂಬ ದಿನಗಳಾಯಿತು ನಾನು ವಿಡಿಯೋ ಕೊಟ್ಟು, ಮರ್ತರೇನೋ ನಮ್ಮನ್ನು ಮರಿಬೇಡಿ, ದಯವಿಟ್ಟು ಆಗಾಗ ನೆನಪಿಸ್ಕೊಳ್ತಾ ಇರಿ. ಒಳ್ಳೆ ಒಳ್ಳೆ ಎಪಿಸೋಡ್ಗಳ ಜೊತೆ ನಿಮ್ಮ ಜೊತೆ ಇರ್ತೀನಿ. ಈಗ ಒಂದು ಮಾನಸಿಕ ಹಿಂಸೆ, ಮಾನಸಿಕ ಬಾಧೆ, ಮಾನಸಿಕ ಅಂದರೆ ಹೆಂಗಿರುತ್ತೆ ಅಂದರೆ ಅನುಭವ ಪಟ್ಟವರು ಹೇಳ್ತಾರೆ, ತಿಳ್ಕೊಳ್ಳಿದ್ದು ಹೆಣ್ಣು ಮಗಳಿಗೆ ಸಂಬಂಧಪಟ್ಟಂಥದ್ದು ಒಂದು ಹೆಣ್ಣುಮಗು ನನ್ನ ಜೊತೆ ಇದೆ. ಅದು ಎಷ್ಟು ವರ್ಷಗಳಲ್ಲಿ ಎಷ್ಟು ಎಷ್ಟು ವರ್ಷಗಳಿಂದ ಅದು ಮನಸ್ಸಿಗೆ ನೋವು ತಿಂದಿದೆ, ಏನು ನೋವು ತಿಂದಿದೆ ಆ ಮಗು ಬಾಯಲ್ಲಿ ಕೇಳೋಣ. ಅದು ಎಂಥ ಮಾನಸಿಕ ಹಿಂಸೆ. ಈಗ ಮನುಷ್ಯ ಎಲ್ಲ ಪಡ್ಕೊಂಡು ಭೂಮಿಗೆ ಬರಬೇಕು ಅಂತಿಲ್ಲ, ಇಲ್ಲಿ ಏನು ಎಲ್ಲ ಒತ್ಕೊಂಡು ಯಾರೋ ಬರಲ್ಲ. ಇಲ್ಲಿ ಬಂದಾದ್ಮೇಲೆ ಎಲ್ಲ ಪಡ್ಕೊಳ್ಳೋದು, ಎಲ್ಲ ಪಡ್ಕೊಂಡು ನಮಗೆ ಭಗವಂತ ಏನು ಕರುಣಿಸ್ತಾನೋ ಅದನ್ನು ತೃಪ್ತಿಪಟ್ಟು, ಆ ಕರುಣಿಸದೇ ಇರ್ತಕ್ಕಂಥದ್ದನ್ನ ಅದು ನಮ್ಮದಲ್ಲ ಅಂತ ಬಿಟ್ಟು ನಮ್ಮ ಜೀವನವನ್ನು ನಡೆಸಬೇಕು. ಇದು ಧರ್ಮ. ಈಗ ಏನು ಸಿಗಲಿಲ್ವೋ ಅದರಿಂದ ನಾವು ಹೋಗಬೇಕು, ಸಹಜ ಅದು. ಹೋಗಿ ಆದಷ್ಟು ಸಾಧನೆ ಮಾಡ್ಕೊಳ್ಳೋದು ಧರ್ಮ. ಆಗೋದ ಹೋಗೋದ ಸಾಧನೆನೇ ಮಾಡದೆ ಸುಮ್ಮನೆ ಇದ್ಬಿಟ್ರೆ ಅದು ಸಾರ್ಥಕತೆ ಸಿಗಲ್ಲ, ನಮಗೆ ಅದು ಲಭಿಸಲ್ಲ. ಇಲ್ಲಿ ಎಷ್ಟೋ ಸಾಧನೆ ಮಾಡಿರ್ತಕ್ಕಂಥ ಹೆಣ್ಮಗಳು ಏನೋ ಟೈಮು ಅವ್ರಿಗೆ ಆಗಲಿಲ್ಲ. ಅಲ್ಲಿಂದಾಚೆ ನಮ್ಮ ಒಂದು ಈ ಮಗು ಬಂದಾಗ ನಾವು ಮೀಡಿಯಾದಲ್ಲಿಲ್ಲ, ಏನೂ ಇಲ್ಲ, ಜನಗಳಿಂದ ಜನಗಳಿಗೆ ಪರಿಚಯ ಆಗಿದ್ದಷ್ಟೇ. ನಮಗೆ ಗೊತ್ತಿರೋರು ಈ ಮಗುಗೆ ನಂಬರ್ ಕೊಟ್ಟು ಈ ಥರ ಹೋಗಿ ಭೇಟಿಯಾಗಿ ನಿಮ್ಮ ಸಮಸ್ಯೆ ಅಲ್ಲಿ ಬಗೆಹರಿಬೋದು, ಹೋಗಿ ಸುಮಾರು ಜನಕ್ಕೆ ನಮ್ಗೆ ಗೊತ್ತಿರ್ತಕ್ಕಂಥವ್ರಿಗೆಲ್ಲ ಅನುಕೂಲ ಆಗಿದೆ ಅಂಥೇಳಿ ಈ ಮಗುಗೆ ಹೇಳಾಗ ನಂಬರ್ಗೆ ಫೋನ್ ಮಾಡಿ ಕರ್ಸ್ಕೊಂತು. ಆ ಮಗುಗೆ ಏನು ಸಮಸ್ಯೆ ಇತ್ತು, ಮಾನಸಿಕ ಹಿಂಸೆ ಜನಗಳಿಂದ ಏನು ಅನುಭವಿಸಿದ್ಲು ಅನ್ನೋದು ನಾವು ನಾಲ್ಕು ಮಾತಲ್ಲಿ ಕೇಳೋಣ.
ನಮಸ್ತೆ. ನಾವು ಮದುವೆ ಆಗಿ ಹದಿಮೂರು ವರ್ಷ ಆಯಿತು. ನಮಗೆ ಮಕ್ಕಳಿರಲಿಲ್ಲ. ತುಂಬ ಕಡೆ ಎಲ್ಲ ಹಾಸ್ಪಿಟ್ಲು ತಿರುಗಿದ್ವಿ, ಆಮೇಲೆ ಎಲ್ಲ ದೇವಸ್ಥಾನಗಳು ತಿರುಗಿದ್ವಿ. ಎಲ್ಲ ಕಡೆ ತಿರುಗಿ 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 ನಾವು ಓಪೆ ಕಳ್ಕೊಂಬಿಟ್ಟಿದ್ದೆ. ತುಂಬ ಮಾನಸಿಕವಾಗಿ ಒತ್ತಡ ಆಗ್ತಿತ್ತು. P C O D problem ಇತ್ತು ನನಗೆ. ಮತ್ತು ಎಷ್ಟು ಹಾಸ್ಪಿಟ್ಲಲ್ಲಿ ಎಷ್ಟು ಕಶ್ ಖರ್ಚು ಮಾಡಿದ್ದೀವಿ ಅಂದರೆ ಲೆಕ್ಕನೇ ಇಲ್ಲ. ಅಷ್ಟು ಖರ್ಚು ಮಾಡಿ ಕೊನೆಗೆ ಸುತ್ತಿ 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 ಎಲ್ಲ ಕಡೆ ನನಗೆ ಒಂದು ನಿರೀಕ್ಷೆನೇ ಇರಲಿಲ್ಲ. ಆಮೇಲೆ ಎಲ್ಲ ಕಡೆ ಪ್ರಯತ್ನ ಮಾಡಿ ಮಾಡಿ ಆಮೇಲೆ ನಮ್ಮ ಮಾವ ಒಬ್ಬರು ನಮ್ಮ ಪರಿಚಯ ಇರೋರು ಆಮೇಲೆ ಹೇಳಿದ್ರು, ಈ ಥರ ಔಷಧಿ ಕೊಡ್ತಾರೆ, ಗುರುಗಳಿದ್ದಾರೆ, ಈ ಥರ ಔಷಧಿ ಕೊಡ್ತಾರೆ ಅಂತ ಹೇಳ್ತಿದ್ರು. ನಾನು ತುಂಬ ಇಗ್ನೋರ್ ಮಾಡಿದೆ. ಯಾಕಂದ್ರೆ ನಾನು ಸುಮಾರು ಕಡೆ ಎಷ್ಟೋ ಲಕ್ಷ ಖರ್ಚು ಮಾಡಿ ಎಲ್ಲ ಕಡೆ ತೋರಿಸಿರೋ ಅದೇ ವರ್ಕೌಟ್ ಆಗಿಲ್ಲ, ಇನ್ನು ಇವ್ರು ಏನು ಮ್ಯಾಜಿಕ್ ಮಾಡೋಕ್ಕಾಗುತ್ತೆ, ಸಾಧ್ಯ ಇಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಇಗ್ನೋರ್ ಮಾಡಿದೆ. ಅವರು ಸಿಕ್ಸ್ ಮಂತ್ಸಿಂದ ಹೇಳ್ತಿದ್ರು. ಅವ್ರಿಗೇನೋ ಆರೋಗ್ಯ ಸಮಸ್ಯೆ ಇತ್ತು ಸ್ವಲ್ಪ, ಅವ್ರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತು, ಅದು ಪರಿಹಾರ ಆಗಿತ್ತು ಇವರು ಮೆಡಿಷನ್ ಕೊಟ್ಟ ಮೇಲೆ. ನಾನು ಅಂದ್ಕೊಂಡೆ ಗ್ಯಾಸ್ಟ್ರಿಕ್ ಸಮಸ್ಯೆ ಎಲ್ಲ ನಾರ್ಮಲ್ಲು, ಅದಕ್ಕೆ ಏನೋ ಕ್ಯೂರ್ ಆಗಿರುತ್ತೆ, ಇದು ಆಗೋದಿಲ್ಲ ಕತೆ. ನಾವು ಇಷ್ಟು ದೇವಸ್ಥಾನ ಸುತ್ತಿದ್ದೀವಿ, ಎಷ್ಟು ಎಲ್ಲೆಲ್ಲಿ ಹೇಳಿದ್ದಾರೆ ಎಲ್ಲ ಕಡೆ ಮಾಡಿದ್ದೀವಿ, ಇಷ್ಟೊಂದು ಹಾಸ್ಪಿಟ್ಲೆಲ್ಲ ಸುತ್ತಿದ್ದೀವಿ, ಎಲ್ಲೂ ವರ್ಕ್ ಆಗದಿರೋದು ಏನಾಗುತ್ತೆ ಅಂತ ನಾನು ತುಂಬ ಒಂದು ನಿರ್ಲಕ್ಷ್ಯ ಮಾಡಿದೆ, ನೆಗ್ಲೆಕ್ಟ್ ಮಾಡಿದೆ. ಆಮೇಲೆ ಒಂದು ಸಿಕ್ಸ್ ಮಂತ್ಸ್ ನಮ್ಮ ಮಾವ ಕ ಕಂಟಿನ್ಯೂಸ್ ಆಗಿ ಹೇಳ್ತಾನೆ ಇದ್ರು, ನೀನು ಹೋಗು ಹೋಗು, ತುಂಬ ಜನಕ್ಕೆ ಒಳ್ಳೇದಾಗಿದೆ ನೋಡು, ಒಂದು ಸತಿ ಯಾಕೆ ಇಷ್ಟೆಲ್ಲ ಪ್ರಯತ್ನ ಪಟ್ಟಿರೋದು, ಯಾಕೆ ಪ್ರಯತ್ನ ಪಡಬಾರ್ದು ಅಂತ ಹೇಳಿದ್ರು. ನಾನು ಒಂಬತ್ತು ವರ್ಷ ಎಂಟು ವರ್ಷ ಕಂಪ್ಲೀಟಾಗಿ ಒಂಬತ್ತು ವರ್ಷ ಆಯಿತು, ಇನ್ನೂ ಮಕ್ಕಳಿರಲಿಲ್ಲ. ಸುತ್ತಿ ಸುತ್ತಿ ನಮಗೂ ಸಾಕಾಗ್ಬಿಟ್ಟಿತ್ತು. ಸರಿ ಬಿಡಿ, ಒಂದು ಸತಿ ಯಾಕೆ ಕಡೆ ಪ್ರಯತ್ನ ಮಾಡಬಾರ್ದು ಅಂತ ಲಾಸ್ಟ್ ಹೋಪ್ ಅಂತ, ಲಾಸ್ಟ್ ಇದೊಂದು ಲಾಸ್ಟ್ ಪ್ರಯತ್ನ ಅಂತ ಮಾಡೋಣ ಅಂತ ನಾನು ಒಂದು ಏನು ನಿರೀಕ್ಷೆನೇ ಇಲ್ದಿರ ಇಲ್ಲಿ ಬಂದೆ. ಆಮೇಲೆ ಗುರುಗಳು ಆಮೇಲೆ ತಿರ್ಗಾ ಒಂದು ಸಿಕ್ಸ್ ಮಂತ್ಸ್ಗೆ ಸಿಕ್ಸ್ ಮಂತ್ಸ್ ಕೋರ್ಸ್ ಕೊಟ್ಟರು ನನಗೆ. ಸಿಕ್ಸ್ ಮಂತ್ಸ್ಗೆ ಮೆಡಿಷನ್ ಕೊಟ್ಟರೆ ಅವಾಗೂ ನಾನು ಒಂದು ಸ್ವಲ್ಪ ಏನು ಹೋಪ್ ಇರಲಿಲ್ಲ ನನಗೆ. ಟ್ರೈ ಏನೋ ತಿನ್ನಬೇಕು ತಿನ್ನಬೇಕು ಅಷ್ಟೇ, ಆ ಥರ ಒಂದು ಇದಿಟ್ಕೊಂಡು ತಗೊಂಡೆ. ಆಮೇಲೆ ಒಂದು ತ್ರೀ ಮಂತ್ಸ್ ಅವ್ರು ಕೊಟ್ಟಿರೋ ಔಷಧಿನ ನಾನು ತಗೊಂಡೆ. ಬಟ್ ಅದು ಏನು ನನಗೆ ಅಷ್ಟು ವರ್ಕ್ ಆಗಲಿಲ್ಲ. ವರ್ಕ್ ಆಗ್ತಾ ಇತ್ತೇನೋ ನನಗೆ ಗೊತ್ತಾಗ್ತಾ ಇರಲಿಲ್ಲ. P C O D problem ಅದು ನನಗೆ ತುಂಬ ಸಮಸ್ಯೆ ಇತ್ತು. ಡಾಕ್ಟ್ರು ಮಕ್ಕಳೇ ಆಗಲ್ಲ ಅಂತ ಹೇಳ್ಬಿಟ್ಟಿದ್ರು. ನಾನು ತುಂಬ ಒಂಥರ ಸೂಸ ಮಾನಸಿಕವಾಗಿ ತುಂಬ ಡಿಪ್ರೆಸ್ ಆಗಿಬಿಟ್ಟಿದ್ದೆ. ಆಮೇಲೆ ಸೂಸೈಡ್ ಅಟೆಂಪ್ಟ್ ಮಾಡಬೇಕು ಅನ್ನೋಷ್ಟು ಮಟ್ಟಿಗೆ ನನಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಮತ್ತು ಎಲ್ಲ ಜನಗಳು ಮಾತಾಡೋದು, ಆಮೇಲೆ ಎಲ್ಲ ಕೇಳಿ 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 ನಾನು ಮೆಂಟಲಿ ತುಂಬ ಸ್ಟ್ರೆಸ್ ಆಗಿಬಿಟ್ಟು ನನಗೇನು ಎಲ್ಲಾದ್ರ ಮೇಲೆ ಓಪೆ ಕಳ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಏನು ಮಾಡೋದು, ಕ ದತ್ತು ತೊಗೊಳೋಣ ಅಂತ ನಾವು ಅನ್ಕೊತಾ ಇದ್ವಿ. ಅಷ್ಟರಲ್ಲಿ ಇದು ಲಾಸ್ಟ್ ಪ್ರಯತ್ನ ಅಂತ ನಾವು ಮಾಡಿದ್ದು. ಆಮೇಲೆ ಸಿಕ್ಸ್ ಮಂತ್ಸ್ ಇವ್ರು ಕೊಟ್ಟಾಗ ಏನಾಯಿತು, ತ್ರೀ ಮಂತ್ಸ್ ನಾನು ತೊಗೊಂಡೆ. ಆಮೇಲೆ ತ್ರೀ ಮಂತ್ಸ್ ತೊಗೊಂಡಾಗ ಏನು ವರ್ಕ್ ಆಗಲಿಲ್ಲ. ತಿರ್ಗಾ ನಾನು ಓಪ್ ಕಳ್ಕೊಂಬಿಟ್ಟು ತಿರ್ಗಾ ಬಂದು ಕೆ ನಮ್ಮ ಮಾವನ ಕರ್ಕೊಂಡು ಬಂದಿದ್ದೆ. ಆವಾಗ ಕೇಳಿದೆ, ಏನು ಗುರುಗಳೇ ನೀವು ಆಗುತ್ತೆ ಅಂದರೆ ತ್ರೀ ಮಂತ್ಸ್ ಆಯಿತು, ಏನು ವರ್ಕ್ ಆಗಲಿಲ್ವಲ್ಲ ಅಂತ ಕೇಳಿದ್ದಕ್ಕೆ ಇವರಂದರು, ಅಲ್ಲಮ್ಮ ನಾ ನೀನು ಒಂದು ಒಂಬತ್ತು ವರ್ಷದಿಂದ ಅಲಿತಾ ಇದೀಯಾ, ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ. ನಾನು ಸಿಕ್ಸ್ ಮಂತ್ಸ್ ನಿನಗೆ ಕೋರ್ಸ್ ಕೊಟ್ಟಿದ್ದೀನಿ, ನಿನ್ಗೆ ಅಷ್ಟು ತಾಳ್ಮೆ ಇಲ್ಲ, ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ನೀನು ಬರಬೇಕಲ್ವ, ನೀನು ತ್ರೀ ಮಂತ್ಸಿಗೆ ಇದು ಏನು ಗುರುಗಳೇ ವರ್ಕ್ ಆಗಿಲ್ಲ ಅಂತ ಬರ್ತಿದ್ಯಾ, ಇಷ್ಟು ವರ್ಷಕ್ಕೆ ನಾನು ಸಿಕ್ಸ್ ಮಂತ್ಸಲ್ಲಿ ಕ್ಯೂರ್ ಮಾಡಬೇಕಂದ್ರೆ ಟೈ ಸಿಕ್ಸ್ ಮಂತ್ಸ್ ಆದರೂ ನೀನು ಕಂಪ್ಲೀಟ್ ಕೋರ್ಸ್ ತಗೋಬೇಕಲ್ವಾ ಅಂದರು. ಆಮೇಲೆ ಸರಿ ಅಂದ್ಬಿಟ್ಟು ತ್ರೀ ಮಂತ್ಸ್ ಕಂಪ್ಲೀಟ್ ಆಯ್ತು ಸರಿ ಅಂದ್ಬಿಟ್ಟು ಆಮೇಲೆ ನಮ್ಮ ಮಾವನ ಒತ್ತಾಯದ ಮೇರೆಗೆ ತಿರ್ಗಾ ತ್ರೀ ಮಂತ್ಸು ಅದನ್ನ ಕಂಟಿನ್ಯೂ ಮಾಡಿದೆ, ತೊಗೊಂಡು ಹೋದೆ ಮೆಡಿಷನು. ಆಮೇಲೆ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಯಿತು. ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಗ್ತಿದ್ದಂಗೆ ಸೆವೆನ್ ಮಂತ್ಸ್ಗೆ ಬೀಳ್ತಿದ್ದಂಗೆ ನಾನು ಇನ್ನೇನು ಬರಬೇಕು, ಅದು ಒಳಗಡೆ ವರ್ಕ್ ಆಗ್ತಿತ್ತು, ಬಟ್ ನನಗೆ ಗೊತ್ತಾಗ್ತಿಲ್ಲ. ಇರ್ರೆಗ್ಯುಲರ್ ಪೀರಿಯಡ್ಸ್ ಇತ್ತು ನನಗೆ. ಆಮೇಲೆ ರೆಗು ಪೀರಿಯಡ್ಸು ಒಂದು ಟೂ ಮಂತ್ಸ್ಗೆ ರೆಗ್ಯುಲರ್ ಸ್ಟಾರ್ಟ್ ಆಯಿತು. ನಾನು ಆಫ್ಟರ್ ಫೋರ್ ಮಂತ್ಸ್ ನಾನು ತೊಗೊಂಡ್ಮೇಲೆ ನನಗೆ ಟೂ ಮಂತ್ಸ್ಗೆ ರೆಗ್ಯುಲರ್ ಪೀರಿಯಡ್ ಸ್ಟಾರ್ಟ್ ಆಯಿತು. ಆಮೇಲೆ ಅದೇ ಇದು ಏನೋ ಚೆನ್ನಾಗಿ ಸ್ವಲ್ಪ ಇದಾಗಿದೆ ಅಂತ ಅಂತ ಅಂದ್ಕೊಂಡೆ, ಆರೋಗ್ಯ ಸರಿ ಹೋಗಿದೆ ಅಂತ ನಾನು ಎಕ್ಸ್ಪೆಕ್ಟೇಷನ್ ಇತ್ತು, ಆಫ್ಟರ್ ಏಯ್ಟ್ ಮಂತ್ಸ್ ಆಗ್ಬೋದು ಅಂತ. ಕರೆಕ್ಟಾಗಿ ಇವ್ರು ಹೇಳಿದ್ದು ಸಿಕ್ಸ್ ಮಂತ್ಸ್ಗೆ ಕಂಪ್ಲೀಟ್ ಆಗಿ ಸೆವೆನ್ ಮಂತ್ಸ್ಗೆ ಬೀಳ್ತಿದ್ದಂಗೆ ನನಗೆ ಪಾಸಿಟಿವ್ ಬಂತು, ಪ್ರೆಗ್ನೆನ್ಸಿ ಟೆಸ್ಟಲ್ಲಿ ಪಾಸಿಟಿವ್ ಬಂತು. ನಾನು ನನಗಂತೂ ನಂಬಕ್ಕೆ ಆಗಲಿಲ್ಲ ಆ ಕ್ಷಣ. ನನಗೆ ತುಂಬ ಒಂಥರ ಮಿರಾಕಲ್ ಅನಿಸ್ತು. ನಿಜವಾಗ್ಲೂ ಹೇಳ್ತೀನಿ, ನಾನು ಆವತ್ತು ಜರ್ನಿ ಮಾಡೋಂಗಿಲ್ಲ, ಯಾಕಂದರೆ ನಾನು ಫಸ್ಟ್ ಕನ್ಫರ್ಮ್ ಆಗಿರೋದು ಆಫ್ಟರ್ ನೈನ್ ಇಯರ್ಸು ನಾನು ಪ್ರೆಗ್ನೆಂಟ್ ಆಗಿರೋದಲ್ವಾ, ಅದಕ್ಕೆ ನನಗೆ ಜರ್ನಿ ಮಾಡೋಂಗಿಲ್ಲ. ನಾನು ಫೋನ್ ಮಾಡಿ ಇವ್ರಿಗೆ ತುಂಬ ಕೃತಜ್ಞತೆ ಹೇಳಿ ನಾನು ತುಂಬ ಎಷ್ಟು ನನಗೆ ಸರ್ಪ್ರೈಸಿಂಗ್ ಆಗಿತ್ತಂದರೆ ಅದನ್ನ ಹೇಳೋಕ್ಕೆ ಸಾಧ್ಯನೇ ಇಲ್ಲ ವರ್ಡಲ್ಲಿ. ಗೊತ್ತಿರುತ್ತೆ ಎಷ್ಟೊಂದು ಜನಕ್ಕೆ ಮಕ್ಳು ಇಲ್ಲದೆ ಇರೋರ್ದು, ಎಲ್ಲ ಇದ್ದು ಮಕ್ಕಳಿಲ್ಲ, ಮುಂದೆ ಪೀಳಿಗೆ ಬೆಳೆಯಲ್ಲ ಅಂದರೆ ಎಷ್ಟು ಅದು ನಮಗೆ ಮಾನಸಿಕವಾಗಿ ಒತ್ತಡ ಆಗುತ್ತೆ, ಮತ್ತು ಏನೂ ಇಲ್ಲ ಜೀವನದಲ್ಲಿ ಅನ್ನೋಷ್ಟು ಬೇಜಾರಾಗುತ್ತೆ ಅಂತ ಎಲ್ಲರಿಗೂ ಗೊತ್ತು. ನಂಗೆ ತುಂಬ ಒಳ್ಳೇದು ಮಾಡಿಕೊಟ್ಟಿದ್ದಾರೆ, ತುಂಬ ಇವರ ಋಣ ನಾವು ತೀರ್ಸೋಕ್ಕೆ ಆಗಲ್ಲ, ಅಷ್ಟು ನಾನು ಕೃತಜ್ಞತೆ ಆಗಿದ್ದೀನಿ ಇವ್ರಿಗೆ. ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಏನು ಮಗುವಮ್ಮ ಅದು? ಹೆಣ್ಣ ಗಂಡಮ್ಮ?
ಗಂಡು ಮಗು.
ಹಾಂ ಹಾಂ.
ಇವಾಗ ತ್ರೀ ಇಯರ್ಸ್ ಆಯಿತು, ಇವಾಗ ಮೂರು ವರ್ಷ ಮಗ ಇದ್ದಾನೆ.
ಹಾಂ.
ಆರಾಮಾಗಿದ್ದೀವಿ, ತುಂಬ ಖುಷಿಯಾಗಿದ್ದೀವಿ. ಎಷ್ಟೋ ನೈನ್ ಇಯರ್ಸ್ ತುಂಬ ಕಷ್ಟಪಟ್ಟು ಇವಾಗ ಮೂರು ವರ್ಷ ಮಗು ಇದೆ. ನನಗೆ ತುಂಬ ಖುಷಿಯಾಗಿದೆ, ಹೇಳೋಕ್ಕೆ ಆಗಲ್ಲ ಎಷ್ಟು ಖುಷಿಯಾಗಿದೆ ಅಂತ.
ಇದರಲ್ಲಿ ಏನು ಸಿಗುತ್ತೆ ಅಂದರೆ ಸಾರಾಂಶ ತಾಳ್ಮೆ. ತಾಳ್ಮೆ ಕೆಟ್ಟರೆ ನಾವೇನು ಸಾಧನೆ ಮಾಡೋಕ್ಕಾಗಲ್ಲ. ಮನುಷ್ಯ ಏನು ಪಡ್ಕೋಬೇಕು ಅಂತ ಇರ್ ಇರ್ತಾನೋ ಅದರ ಮಧ್ಯೆ ನಮ್ಮ ಹೋರಾಟದ ಮಧ್ಯದಲ್ಲಿ ತಾಳ್ಮೆ ಅನ್ನೋದೊಂದು ಸಮಯ ತಗೊಳ್ತೈತೆ. ಈಗ ಇಲ್ಲಿ ನಾನು ಕೆಲವ್ರಿಗೆ ಆರು ತಿಂಗಳು ಅಂತ ಹೇಳಿರ್ತೀನಿ, ಅವರು ಒಂದು ವರ್ಷನೇ ಸಮಯ ಕೊಡ್ಬೇಕು ನಮಗೆ. ಯಾಕಂದರೆ ಅದಕ್ಕಿಂತ ಹೆಚ್ಚಾಗಿ ನಮಗೆ ಏನೂ ಕೇಳಲ್ಲ ನಾವು. ಏನೋ ಔಷಧಿ ಖರ್ಚುಗಳಿಗೆ ಅದಕ್ಕಿದಕ್ಕೆ ನಾವು ಕೇಳ್ತೀವಿ, ಅದು ಬಿಡಿ, ಅದು ಎಲ್ಲ ಕಡೆ ಕೊಡಬೇಕು, ಔಷಧಿ ಖರ್ಚುಗಳು ಕೊಡಬೇಕು, ತಗೊಳ್ಬೇಕು, ಅದಿರಲಿ. ನಾವು ಆರು ತಿಂಗಳು ಕೋರ್ಸ್ ಅಂದಾಗ ಒಂದು ವರ್ಷದ ಕೋರ್ಸ್ ಮಾಡ್ತೀವಿ ಅನ್ನೋ ಹುಮ್ಮಸ್ಸಲ್ಲಿ ಬರಬೇಕು. ಏನಾದರೂ ನಾವು ಸಾಧನೆ ಮಾಡೋದಕ್ಕೆ ನಮಗೆ ಆಗತ್ತೆ. ಏನೋ ಒಂದು ಮರದಲ್ಲಿ ಒಂದು ಕಾಯಿ ಉದುರಿಸ್ಬೇಕಾದ್ರೆ ಒಂದೇ ಕಲ್ಲಿಗೆ ಕಾಯ್ಕೊಂಡಿರಲ್ಲ ನಾವು. ಎಪ್ಪತ್ತಾರು ಕಲ್ಲು ಇರ್ತೈತಿ ನಮ್ಮ ಹತ್ರ. ಆ ಕಲ್ಲೆಲ್ಲ ಖಾಲಿ ಆಗೋ ತನಕ ನಮ್ಮ ಹತ್ರ ಕಾಯ್ಕೊಂಡ್ರೆ ಆ ಕಾಯಿ ಒಡೆದು ನಿಮ್ಮ ಕೈಲಿ ಇಡ್ತೀವಿ. ಅದು ನಮ್ಮ ಹುಮ್ಮಸ್ಸು. ನಮ್ಗೆ ಯಾರು ಹುಮ್ಮಸ್ಸು ಕೊಡೋರು? ಬರಂಥವ್ರೆ, ಸಮಸ್ಯೆನಲ್ಲಿರೋರೇ ನಮಗೆ ಹುಮ್ಮಸ್ಸು ಕೊಡ್ಬೇಕು. ನೋಡಿ ಈಗ ಏನು ಹೇಳ್ತೀವಿ ಮಗು, ಔಷಧಿ ತಿನ್ನೋದಕ್ಕೇನೇ ಸಮಾಧಾನ ಇರಲಿಲ್ಲ ಅವ್ರ ಮಾವನ ಪ್ರೆಷರ್ಗೆ, ಆಯಿತಾ? ಎಲ್ಲ ಆಯಿತು, ಮಾನಸಿಕ ಹಿಂಸೆ ಆಯಿತು, ಸೂಸೈಡ್ ಅಟೆಂಪ್ಟ್ ಮನ್ಸಿಗೆ ಬಂತು, ಎಲ್ಲ ಆಯಿತು. ಒಂದು ಕಡೆ ಸೂಸೈಡ್ ಅಟೆಂಪ್ಟ್ ಬರ್ತದೆ, ಒಂದು ಕಡೆ ತುಂಬಿದ ಜೀವವನ್ನು ಪ್ರಾಣವನ್ನು ತಾನಾಗಿ ನಾ ತಾನೇ ತೆಗೆದುಕೋಬೇಕು ಅಂತಂದಂತ ಮನ್ಸಿಗೆ ಬಂದಾಗ ಎಷ್ಟು ನರಕವ್ಯಾತನೆ ಅದು. ಆ ನರಕವ್ಯಾತನೆಯಿಂದ ಈಚೆ ಬರಬೇಕಂದ್ರೆ ಎಲ್ಲೋ ಒಂದು ಕಡೆ ನೋಡೋಣ, ಇವತ್ತು ಮಾಡ್ಕೊಳ್ಳೋದು ನಾಳೆ ಮಾಡ್ಕೊಳ್ಳೋಣ ಅನ್ನೋ ಮನಸ್ಥಿತಿಗೆ ಬಂದಾಗ ಅಲ್ಲಿ ಗ್ಯಾಪ್ ಸಿಕ್ಕಿ ಒಂದು ಜೀವದಾನ ಉಳ್ಕೊಂತು. ದಿಢೀರಂತ ಅದೇ ಟೈಮ್ಗೆ ಯಾರಾದ್ರೂ ನೋವು ಉಂಟು ಮಾಡಿಬಿಟ್ರೆ, ನೋವು ಮೇಲೆ ನೋವು ಹಾಕ್ಬಿಟ್ರೆ ಆವಾಗ ಎಷ್ಟೋ ಜನ ಹಿಂಸೆ ಮಾಡ್ಕೊಂಬಿಟ್ಟವ್ರೆ, ತೊಂದರೆ ಮಾಡ್ಕೊಂಬಿಟ್ಟವ್ರೆ. ಎಷ್ಟೋ ಜನ ಕಾರಣ ಇಲ್ದೇನೆ ಸೈಲೆಂಟಾಗಿ ಇದ್ಬಿಟ್ಟು ಪ್ರಾಣ ತಗೊಂಬಿಡೋದು, ನೇಣಾಕೊಂಬಿಡೋದು. ಈ ಗಂಡ ಇನ್ನೊಂದು ಮದುವೆ ಆಗ್ಬಿಡ್ತಾನೇನೋ, ನನ್ನ ಜೀವನ ಹೋಯ್ತೇನೋ, ನನಗೆ ಆಮೇಲೆ ಮರ್ಯಾದೆ ಇರಲ್ಲ ಭೂಮಿ ಮೇಲೆ, ಏನಪ್ಪ ಹಿಂಗಾಯಿತು, ಏನೇನೋ ಆಲೋಚನೆಗಳು. ಈ ಹೆಣ್ಮಕ್ಳದ್ದು ದೊಡ್ಡ ಆಲೋಚನೆಗಳು ಮಾಡಲ್ಲ, ತೀರಾ ಕಡಿಮೆ ಆಲೋಚನೆಗಳು ಮಾಡಿಬಿಡ್ತವೆ, ತಾಳ್ಮೆ ಕೆಡಿಸ್ಕೊಂಬಿಡ್ತವೆ, ಏನೆಲ್ಲ ಅನಾಹುತಗಳು ಮಾಡ್ಕೊಂಬಿಡ್ತವೆ.
ನಮ್ಮ ಕಣ್ಣು ಮುಂದೆ ನಡೆದಿರ್ತಕ್ಕಂಥ ವಿಚಾರಗಳು, ಗಂಡ ಹೋಗಿ ಬೇರೆ ಹೆಣ್ಣು ಸಂಘ ಮಾಡಿದ್ದಾನೆ ಅಂತ ಗೊತ್ತಾಗದೇ ನೇಣು ಹಾಕ್ಕೊಂಡಿರೋ ಎಷ್ಟೋ ಜನ ಇದ್ದಾರೆ ನಮ್ಮ ಗಮನಕ್ಕೆ ಬಂದಂಗೆ. ಅಂಥದ್ದು ಇನ್ನು ನನ್ನ ಜಾಗದಲ್ಲಿ ಇನ್ನೊಬ್ಬಳು ಬಂದ್ಬಿಡ್ತಾಳೇನೋ ಅನ್ನೋದು ಮನ್ಸಿಗೆ ಬಂದರೆ ಇನ್ನೆಷ್ಟಿರ್ತೈತೆ ಹೆಣ್ಮಕ್ಳಿಗೆ ಮಾನಸಿಕ ಹಿಂಸೆ. ಅದರಲ್ಲಿ ನಾವು ನಮ್ಮ ಸಾಧನೆ, ನಮ್ಮ ಒಂದು ಸಮಯ ತುಂಬ ಅಪಾರವಾದಿರ್ತದೆ. ನಮಗೆ ಸಪೋರ್ಟ್ ಮಾಡಬೇಕು. ನಾವು ಒಂದು ವಿದ್ಯೆ ಕಲಿತೀವಿ, ಆ ವಿದ್ಯೆ ಆ ಔಷಧಿಗೆ ಶಕ್ತಿ ಕೊಡಮ್ಮ ಅಂತೇಳಿ ನಾವು ನಂಬಿರ್ತಕ್ಕಂಥ ತಾಯಿನ ಚೌಡೇಶ್ವರಮ್ಮನಾಗಿರ್ಬೋದು, ರೇಣುಕಾ ಯಲ್ಲಮ್ಮನಾಗಿರ್ಬೋದು, ಗಂಗಮ್ಮನಾಗಿರ್ಬೋದು, ನಾವು ಆರಾಧನೆ ಮಾಡೋಂಥ ದೇವರುಗಳನ್ನ ನಾವು ಬೇಡಿ ಆ ಔಷಧಿಗೆ ಒಂದು ಸ್ತೋತ್ರ ಅಂತ ಮಾಡಿ ನಾವು ಕೊಟ್ಟಾಗ ಯಾವುದೋ ಒಂದು ದೇವರ ಅನುಗ್ರಹ ಆಗೋಗ್ತದೆ, ನಮಗೂ ಖುಷಿ ಆಗೋಗ್ತದೆ. ನಮ್ಗೆ ಎಷ್ಟು ಖುಷಿ ಇರುತ್ತೆ, ಅಮ್ಮ ಏನಾದರೂ ಒಂದು ಮಾಡಬೇಕು ಸಾಧನೆ, ಅವ್ರ ಕಡೆಯಿಂದ ನಾವೊಂದು ಖುಷಿ ಮಾತು ತಗೋಬೇಕು ಅನ್ನೋದು ನಮಗಿರ್ತದೆ. ಯಾವಾಗ ನಾವು ಕೇಳಿದ ಟೈಮ್ಗೆ ನಮಗೆ ಕಾಲಾವಕಾಶ ಸಮಯ ಒಂದು ಇದು ಕೊಡದೆ ಅವ್ರಿಗೇನೆ ಓಪ್ ಇಲ್ದೇನೆ ಏನೋ ಒಂಥರ ಇದಾಗ್ತದೆ. ಆವಾಗ ನಮಗೇನಾಗ್ತದೆ, ಬೇಜಾರಾಗುತ್ತದೆ, ಏನಪ್ಪ ಹಿಂಗೆ. ಒಂದು ಸಾಧಿಸ್ಕೊಂಡವ್ರಿಗೆ ಸಾರ್ಥಕ ಅಂತೂ ಪಕ್ಕ. ಅದರಲ್ಲಿ ಸುಮಾರು ನಾವು ತಂತ್ರವಿದ್ಯೆಗಳನ್ನು ನೋಡಿದ್ದೀವಿ. ಮಂತ್ರವಿದ್ಯೆ ಪಕ್ಕಕ್ಕೆ ಇಟ್ಬಿಡಿ ಸ್ವಲ್ಪ. ಮಂತ್ರವಿದ್ಯೆ ಫಾಸ್ಟಾಗಿ ವರ್ಕ್ ಆಗುತ್ತೋ ವರ್ಕ್ ಆಗಲ್ವೋ ಅದು ನನಗೆ ಗೊತ್ತಿದೆ. ತಂತ್ರವಿದ್ಯೆ ಮಾತ್ರ ಹಂಡ್ರೆಡ್ ಪರ್ಸೆಂಟು ಮಿಸ್ಸೇ ಇಲ್ಲ. yanthra ಭಾಗ, tantra ಭಾಗ, ಯಾ manthra ಭಾಗ, ಮೂರು ಭಾಗ ಇದೆ ಭೂತವೈದ್ಯದಲ್ಲಿ. ಮೂರು ಭಾಗದಲ್ಲಿ ಹಂಡ್ರೆಡ್ ಪರ್ಸೆಂಟ್ಗೆ ಹಂಡ್ರೆಡ್ ಪರ್ಸೆಂಟು ಕಲ್ಲು ಹೊಡೆದಂಗೆ ಕಲ್ಲು ಹೊಡೆದಂಗೆ ನಾನು ಹೇಳ್ತೀನಿ. tantra ಪ್ರಯೋಗಗಳು ಮಾತ್ರ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ, ಉಪಯೋಗನೂ ಇದೆ, ಅನುಪಯೋಗನೂ ಇದೆ. ತುಂಬ ಅದನ್ನು ಹೇಳ್ಕೊಳ್ಳೋಂಥದ್ದು ವಿಚಾರ ಅಲ್ಲ. ತಂತ್ರವಿದ್ಯೆಗಳಲ್ಲಿ ನೂರಕ್ಕೆ ನೂರು ಪಟ್ಟು ಸಕ್ಸಸ್ ಇದೆ. ಈ ವಿದ್ಯೆಗಳೆಲ್ಲನೂ ತಂತ್ರವಿದ್ಯೆಗಳಲ್ಲಿ ಬರ್ತಕ್ಕಂಥದ್ದು. ಒಂದಲ್ದಿದ್ರೆ ಇನ್ನೊಂದು, ಇನ್ನೊಂದು ಅಲ್ದಿದ್ರೆ ಇನ್ನೊಂದು ಪ್ರಯೋಗ ಮಾಡ್ತಾಯಿದ್ರೆ ನಾವು ಗುರಿ ಮುಟ್ಟೇಬೋದು. ನನ್ನ ಗ್ರಂಥಗಳಲ್ಲಿ ಬಂಜೆಗೂ ಸಹ ಮಕ್ಕಳಾಗತ್ತೆ ಅನ್ನೋದು ಎಷ್ಟೋ ಕಡೆ ಉಲ್ಲೇಖಗಳಾಗಿದ್ದಾವೆ. ನಾನೇನು ಬ್ರಹ್ಮದೇವರ ಅನಾದಿ ಕಾಲದಿಂದ ಬರ್ತಕ್ಕಂಥ ವಿದ್ಯೆಗಳನ್ನ, ಅನಾದಿ ಕಾಲದಿಂದ ಬರ್ತಕ್ಕಂಥ ಒಂದು ಸಂಪ್ರದಾಯವನ್ನು ನಾವು ನೋಡ್ಕೊಳ್ತಾ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಇದರಲ್ಲಿ ನಮ್ಮ ನಮ್ಮ ಕೈ ಅನುಭವ ನಮ್ಮದಾಗಿರ್ತದೆ. ನಮ್ಮ ಮಕ್ಕಳ ಪೀಳಿಗೆಗೆ ಅವ್ರ ಅನುಭವ ಅವ್ರು ಪಡ್ಕೋಬೇಕು, ನಮ್ಮದು ಅವ್ರಿಗಾಗೋದಲ್ಲ. ಜನ್ರೇಷನ್ ಚೇಂಜ್ ಆಗಿರ್ತಾ ಇರ್ತೈತೆ, ವಾತಾವರಣ ಚೇಂಜ್ ಆಗ್ತಾ ಇರ್ತೈತೆ. ಆ ಚೇಂಜ್ ಹೆಂಗಾಗುತ್ತೋ ಆಹಾರದ ಶೈಲಿ ಚೇಂಜ್ ಆಗ್ತಾ ಇರ್ತೈತೆ, ಶರೀರಗಳು ಚೇಂಜ್ ಆಗ್ತಾ ಇರ್ತೈತೆ. ಆಗಿನ ಕಾಲ ನಮ್ಮ ತಾತನವ್ರ ಕಾಲದಾಗ ಇದ್ದಿದ್ದ ಶರೀರಗಳು ಇದು ಈಗಿದಾವ, ಆವಾಗ ಇದ್ದಷ್ಟು ಏಜು ಆಯಸ್ಸು ಇದೆಯಾ? ಆಗಿನ ಕಾಲದಲ್ಲಿ ಇದ್ದಿದ್ದು ಊಟ ಈಗಿದೆಯಾ? ಚೇಂಜಸ್ ಇದೆ, ಅರ್ಥ ಮಾಡ್ಕೋಬೇಕು. ಮೊದಲು ಒಂದು ಎಕರೆಗೆ ಒಂದು ಎರಡು ಪಲ್ಲ ಬೆಳೀತಾ ಇದ್ರು ರಾಗಿ, ಈಗ ಇಪ್ಪತ್ತು ಪಲ್ಲ ಬೆಳೀತಾರೆ. ಯಾವುದದು? ಹೈಬ್ರಿಡ್ಡು.
ಆಗಿನ ಕಾಲದ ರಾಗಿ ಯಾವುದು ಬೇರೆ, ಆಗಿನ ಕಾಲದ ಊಟಗಳಲ್ಲಿ ಎಷ್ಟು ಎನರ್ಜಿ ಇರ್ತಾಯಿತ್ತು, ಈಗ ಎನರ್ಜಿ ಕಡಿಮೆ. ಆಗ ಒಂದು ತಿಂಗಳು ಎರಡು ತಿಂಗ್ಳಿಗೆ ಔಷಧಿ ಕೊಟ್ಬಿಟ್ರೆ ಪಟ್ಟಂತಂದು ಕೆಲಸ ಹೋಗ್ತಾಯಿತ್ತು. ಈಗ ನಡೆಯಲ್ವೇ ಕತೆ? ಎಲ್ಲ ತೋಟಗಳಲ್ಲಿ ಔಷಧಿಗಳು ಹೊಡ್ಕೊಂಡು ಎಲ್ಲ ಆಹಾರ ಪದಾರ್ಥಗಳಿಗೆ, ಕಾಳು ಕಡಿ ಪದಾರ್ಥಗಳಿಗೆಲ್ಲ ವಿಷದ ಮಾತ್ರೆಗಳಿಟ್ಕೊಂಡು ನೀವು ಊಟ ಮಾಡ್ತಾಯಿದ್ರೆ ನಿಮ್ಮ ಬಾಡಿನ ಅಥವಾ ಇನ್ನೇನು ಅಂತಂದು ಅರ್ಥ. ಅದಕ್ಕೆ ತಗೋತೀವಿ, ಆರು ತಿಂಗಳು ವರ್ಷ ತಗೊತೀವಿ. ಆರು ತಿಂಗಳು ನೀವು ಕೊಡೋದೇ ಹೆಚ್ಚು ಅಂದರೆ ಮೂರು ತಿಂಗಳಿಗೇನೇ ಆ ಮಗು ಹೇಳ್ದಂಗೆ ಓಪಿಕೆ ಕಳ್ಕೊಂಡು ಮತ್ತೆ ಬಂದು ನನ್ನ ಹತ್ರ ಕಂಪ್ಲೇಂಟ್ ಮಾಡ್ತು. ಮೂರು ತಿಂಗಳಾಯಿತು, ಏನಾದರೂ ಒಂದು ಸ್ವಲ್ಪ ಆದ್ರೂ ನಮಗೆ ರಿಸಲ್ಟ್ ಕಾಣಿಸೋದು ಬೇಡವಾ, ನಾನೆಲ್ಲ ನೋಡಿ ಮಾಡಿ ಕಡೆಯಲ್ಲಿ ಬಂದಿರೋದು, ನಾನು ಬರಲ್ಲ ಅಂತ ಅಂದೆ, ನಮ್ಮ ಮಾವನ ಬಲವಂತಕ್ಕೆ ಬಂದಿದ್ದೀನಿ. ಮೂರು ತಿಂಗಳಿಗೆ ಏನಾದರೂ ಒಂದು ಒಂದು ಅಷ್ಟಾದರೂ ನನಗೆ ರಿಸಲ್ಟ್ ಬಂದರೆ ಚೆನ್ನಾಗಿರ್ತಾಯಿತ್ತು ಅಂತ. ಆವಾಗ ನಾನು ಬೇಡ್ಕೊಂಡಿದ್ದಾಯಿತು ನೋಡಿ ನನ್ನ ಗ್ರಾಚಾರಕ್ಕೆ ಬೇಡ್ಕೊಂಡು ಆಯ್ತಮ್ಮ ನೀನು ಬಳಸಮ್ಮ, ಬೇಡ್ಕೊಂಡು ಆ ಮಗುಗೆ ಸಮಾಧಾನ ಮಾಡಿ ನೋಡು ಹೆಂಗೈತೆ, ಯಾರ ಲಾಭಕ್ಕೆ, ನನ್ನ ಲಾಭಕ್ಕ ಅವ್ರ ಲಾಭಕ್ಕ, ಹಂಗೆ ಅವ್ರನ್ನ ಸಮಾಧಾನ ಪಡಿಸಿ ನಾವು ನೋಡು ನಮ್ಮನ್ನು ಅರ್ಕ ನೋಡ್ರಿ, ಇಲ್ಲಿ ಪರಿಸ್ಥಿತಿ ಹೆಂಗೈತೆ ಅರ್ಥ ಮಾಡ್ಕೊಳ್ರಿ, ನಾವು ಅವ್ರಿಗೆ ಅನುಕೂಲ ಮಾಡಬೇಕಂದ್ರೆ ನಾವು ಅವ್ರಿಗೆ ಸಾಲ ಮಾಡಿಬೇಕು. ಈಗ ಈಗ ನೋಡ್ರಿ ಕೃತಜ್ಞತೆಗಳ ಜೊತೆಗೆ ಕೃತಜ್ಞತೆಗಳು ಸಲ್ಲಿಸ್ತಾರೆ. ಆ ಆ ಲೆವೆಲ್ಗೆ ನಾವು ಅವ್ರನ್ನ ಸಮಾಧಾನ ಮಾಡಿ ಔಷಧಿಗಳು ಕೊಟ್ಟು ಇದು ಮಾಡಬೇಕಂದ್ರೆ ಅದನ್ನು ನೀವು ಅರ್ಥ ಮಾಡ್ಕೊಂಡು ನಮಗೆ ಸಮಯ ಕೊಟ್ಟರೆ ನಾವು ಏನಾದರೂ ಸಾಧನೆ ಮಾಡ್ತೀವಿ. ತಂತ್ರವಿದ್ಯೆಗಳು ಬಲಿಷ್ಠವಾಗಿ ನೂರಕ್ಕೆ ನೂರು ಕೆಲಸ ಮಾಡ್ತವೆ. ಈಗ ಜನ್ರೇಷನ್ ಎಷ್ಟೇ ಚೇಂಜ್ ಇದ್ರೂ ನಾವು ಅದನ್ನು ಚೇಂಜ್ ಮಾಡ್ಕೊಂಡಿದ್ದೀವಿ. ಜನ್ರೇಷನ್ಗೆ ತಗ್ಗಟ್ಟಾಗಿ ಚೇಂಜ್ ಮಾಡ್ಕೊಂಡು ನಡೀತಿದ್ದಾವೆ, ತಂತ್ರವಿದ್ಯೆಗಳು ನಡೀತಿದ್ದಾವೆ, ಇಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ನನ್ನ ವಿಡಿಯೋಗಳಲ್ಲಿ ಅಲ್ಲಲ್ಲಲ್ಲಲ್ಲೇ ನೋಡಿ, ಈಗ ನಾನು ನೂರು ಜನಕ್ಕೆ ನಾನು ಕೆಲಸ ಮಾಡಿಕೊಟ್ಟಿದ್ರೆ ವಿಡಿಯೋ ಮುಂದೆ ಕುಂತ್ಕೊಂಡವ್ರು ಒಬ್ಬರು. ಅಯ್ಯೋ ನಮ್ಮ ರಿಲೇಷನ್ ನೋಡ್ತಾರೆ, ಅವ್ರು ನೋಡ್ತಾರೆ, ಈ ಮಗು ಕೂಡ ನನ್ನ ಮುಖ ಬ್ಲರ್ ಮಾಡಿಸಿ ನಮ್ಮವ್ರ ರಿಲೇಷನಲ್ಲೆಲ್ಲ ನೋಡ್ತಾರೆ. ಅಂದರೆ ಬಲವಂತವಾಗಿ ಮಗು ಆಗಿದೆ, ನಿನ್ನ ನಾರ್ಮಲ್ ಬಾಡಿ ಅಲ್ಲ ಅಂತ ಹೀಯಾಳಿಸ್ತಾರಂತಲ್ಲ. ಸುಮಾರು ಜನಕ್ಕೆ ನಾರ್ಮಲ್ ಇದ್ರೂ ಏನೋ ಒಂದು ಸ್ವಲ್ಪ ಅಡೆತಡೆಗಳು ಬರ್ತದೆ, ಅದನ್ನು ಸರಿ ಮಾಡ್ಕೋಬೇಕಲ್ವಾ. ಯಾವುದೋ ಒಂದು ಕುಲಾಕಾರನೋ ಕರ್ಮನೋ ಗಿರ್ಮನೋ ಏನೋ ಒಂದು ಇರ್ತದೆ, ಹೊಡ್ಕೊಂಡು ಹೋಯ್ತು. ಹೋದ್ಮೇಲೂ ಸಮಾಧಾನ ಇಲ್ಲದೆ ಮುಖ ಬ್ಲರ್ ಮಾಡಿಸಿ ನಂಬರ್ ನೋಡ್ಬಿಡ್ತಾರೆ ಅಂತ ಹಿಂಗೆ ಮುಜುಗರ ಇರಲಿ, ಸಂತೋಷ. ನೂರು ಜನಕ್ಕೆ ನಾವು ಸಕ್ಸಸ್ ಮಾಡಿದ್ರೆ ವಿಡಿಯೋದಲ್ಲಿ ಕುಂತ್ಕೊಂಡವ್ರು ಒಬ್ಬರೇ. ಹೆಂಗೆ ನಾವು ನಿಮಗೆ ರಿಸಲ್ಟ್ಗಳು ತೋರಿಸೋದು ನಿಮ್ಮ ಕಣ್ಣೆದುರುಗಡೆಗೆ? ನಾನು ಕುಂತ್ಕೊಂಡು ಬಾಯಿ ಬಡ್ಕೊಂಡ್ರು ನಿಮ್ಗೆ ತಲೆ ಗೊತ್ತಲ್ಲ. ಈ ಮಗುವಿಗೆ ಇಷ್ಟು ಮಾತ್ರ ಗುಣ ತರೋಷ್ಟೊತ್ತಿಗೆ ನನಗೆ ತಲೆ ಪ್ರಾಣ ತೋಕೆಗೋಯ್ತು, ಈ ಇಷ್ಟು ಮಾತ್ರ ಆಯಿತು. ಹಾಗೆ ಅನುಕೂಲ ಮಾಡ್ಕೊಳ್ಳಿ, ಅನುಕೂಲ ಆಗುತ್ತೆ. ನನ್ನಲ್ಲಿ ನಾನು ಹೇಳ್ತಕ್ಕಂಥ ಎಪಿಸೋಡ್ಗಳಲ್ಲಿ ಅದರಲ್ಲಿ ಜೀವಾಂಶ ಇದ್ರೇ ನಾನು ಆ ಎಪಿಸೋಡ್ ಬಗ್ಗೆ ಮಾತಾಡ್ತೀನಿ, ಇಲ್ಲಾಂದರೆ ಮಾತಾಡಲ್ಲ, ಹಿಂಗಿರುತ್ತೆ. ಹೀಗಾಗಿ ಏನು ಖುಷಿ ಪಟ್ಟಿದ್ದಾಳೆ ಹೆಣ್ಮಗಳು, ಆನಂದವಾಗಿದ್ದಾಳೆ, ಖುಷಿಯಾಗಿದ್ದಾಳೆ.
ಏನೋ ದೂರದ ಫಲ ಕೈಗೆ ದಕ್ಕಿದೆ ಅಮ್ಮನ ಒಂದು ಕೃಪೆಯಿಂದ. ನಂದೇನು ಅಲ್ಲಿ ಇಲ್ಲ ಸಾಧನೆ, ನಾನೊಂದು ವಿದ್ಯೆ ಮಾಡಿದ್ದೀನಿ ಅಷ್ಟೇ, ಒಂದು tantra vidhye, ಅಮ್ಮನ ಕೃಪೆ ಅನುಕೂಲ ಆಯಿತು. ಇವತ್ತು ನಾನು ನೆನ್ಕೊಬೋದು ಅಥವಾ ನಮ್ಮ ಅಮ್ಮನ ನೆನ್ಕೊಬೋದು, ಬರ್ತಾರೆ ಯಾವಾಗ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ನನಗೂ ಮಂಗಳಾರತಿಗೆ ಕಾಸು ಹಾಕ್ತಾರೆ, ಸಾಕು. ಅವ್ರೇನು ಕೋಟಿ ಕೊಡಬೇಕಾ? ಅವರೊಂದು ಖುಷಿಯಾಗಿ ಒಂದು ಮಾತು ಹೇಳಿದರೆ ಸಾಕು, ನನಗೆ ಹೊಟ್ಟೆ ತುಂಬುತ್ತದೆ. ಇವರೇನು ಕೋಟಿ ಕೊಟ್ಟು ನಾನು ಹೊಟ್ಟೆ ತುಂಬ್ಸೋಕ್ಕೆ ಸಾಧ್ಯ ಇಲ್ಲ, ಇಷ್ಟೇ ಸಾಕು, ನನಗೆ ಅನುಕೂಲ ಆಯಿತು ಅಂತ ಹೇಳಿದರೆ ಸಾಕು, ನಾವು ಚೆನ್ನಾಗಿದ್ದೀವಿ ಅಂತ ಹೇಳಿದರೆ ಸಾಕು. ಇದಕ್ಕಿಂತ ಇನ್ನೇನಪ್ಪ ಬೇಕು ನಮಗೆ? ಈ ಥರ ನನ್ನ ಮನಸ್ಥಿತಿ ಈ ಥರ ಇದೆ, ನನಗೆ ಮಸ್ತಾಗಿ ಬೇಕು ಅನ್ನೋಂಥ ಮನಸ್ಥಿತಿ ಅಲ್ಲ. ಸಂತೋಷವಾಗಿ ಈ ಥರ ಸಮಸ್ಯೆನಲ್ಲಿರ್ತಕ್ಕಂಥವ್ರು ಯಾರೇ ಆಗಲಿ, ನನಗೆ ಏನು ಕೇಳ್ತೀನಿ ಅಂದರೆ ಸಮಯ ಕೇಳ್ತೀನಿ. ನಾನು ಒಂದು ಕಲ್ಲಲ್ದಿದ್ರೆ ಹತ್ತು ಕಲ್ಲು ಹುಡ್ಕಾಡಿ ಕಾಯಿಗೆ ಹೊಡಿಯೋ ತನಕ ನೀವು ನನ್ನ ಹಿಂಬಾಲಿಸ್ಬೇಕು. ನಿಮಗೆ ಕಾಯಿ ಕೈಯಲ್ಲಿ ಇಡ್ತೀನಿ, ಫಲ ಗ್ಯಾರಂಟಿ. ನನ್ನ ಸಾಧನೆಗೆ ನೀವು ಒಂದು ಸಮಯ ಕೊಟ್ಟು ಬಂದರೆ, ತಾಳ್ಮೆ ಇದ್ದು ಬಂದರೆ ನಾನು ಹ್ಞೂ ಅಂತೀನಿ, ಇಲ್ಲಾಂದರೆ ನೀವು ಹೋಗಿ ಬನ್ನಿ ಅಂತ ಹೇಳ್ಬಿಡ್ತೀನಿ ಈಗಲೇ. ಆ ಥರ ನಾನು ಕೇಳೋದು ಅದೊಂದೇ, ದುಡ್ಡಲ್ಲ, ಸಮಯ. ನಾನೆಷ್ಟು ಸುತ್ತಿ ಬಳಸಿ ಹೇಳಿದ್ರು ಅದೊಂದೇ. ಇದು ಯಾಕೆ ಹೇಳ್ತೀನಿ ಸುತ್ತಿ ಬಳಸಿ ಅಂದರೆ, ತಾಳ್ಮೆನೇ ಇಲ್ಲ, ಕುದುರೆ ಮೇಲೆ ಬರ್ತಾರೆ. ಈಗ ಬಂದಿದ್ದೀವಿ, ಇನ್ನೊಂದು ಸಾರಿ ಬರೋಕ್ಕಾಗಲ್ಲ, ಅದೇನೋ ಎಲ್ಲ ಒಂದೇ ಸಾರಿ ಮಾಡಿ ಕೊಟ್ಟು ಕಳಿಸ್ಬಿಡಿ ನಮಗೆ ಅಂತ ಹೇಳಿ ನಮ್ಮ ತಲೆ ಮೇಲೆ ಕುಂತ್ಕೊತಾರೆ. ಏನಪ್ಪ ಮಾಡೋದು ನಾವು, ನಮ್ಗೆ ಸಾಕಾಗೋಗೈತೆ, ಕೆಲಸ ಮಾಡೋದು ಎಷ್ಟು ಕಷ್ಟ ಅಂತ ನಮಗೆ ಗೊತ್ತು. ಬೇಕಾಗಿದ್ದ ಗಿಡಮೂಲಿಕೆಗಳು ಅಂಗಡಿನಲ್ಲಿ ಇರ್ತಕ್ಕಂಥವು ಯಾವುದೋ ಸಮಯ ಸಂದರ್ಭ ಇಲ್ಲದೆ ತಂದು ಇಟ್ಕೊಂಡಿರ್ತಾರೆ, ಅದರಲ್ಲಿ ಜೀವಾಂಶ ಇರಲ್ಲ, ಏನೂ ಇರಲ್ಲ. ಅಂಥ ಗಿಡಮೂಲಿಕೆಗಳು ತಗೊಂಬಂದು ಏನು ತಲೆ ಮೇಲೆ ಹಾಕೊಂಡ್ಲ ನಾನು, ಅದರಲ್ಲಿ ಏನೂ ಕೆಲಸ ಆಗಲ್ಲ. ನಾನೇ ಸ್ವತಃ ಕಾಡಿಗೆ ಹೋಗಬೇಕು, ಫ್ರೆಶ್ ಗಿಡಮೂಲಿಕೆಗಳು ತರಬೇಕು, ಒದ್ದಾಡಬೇಕು. ಗಿಡ ಏನು ನನ್ನ ಕಾಡಲ್ಲಿ ನೀರು ಹಾಕಿಟ್ಟಿರ್ತೀನ, ಎಲ್ಲಿ ಯಾವ ಮೂಲೆಯಲ್ಲಿ ಬೆಳ್ಕೊಂಡಿರುತ್ತೋ ನೋಡಬೇಕು, ಹುಡುಕ್ಬೇಕು. ಕಷ್ಟ ಇದೆ ನಮಗೂ, ತಾಳ್ಮೆ ಇರಬೇಕು. ಹಂಗಾಗಿ ಈ ಥರ ಸಮಸ್ಯೆನಲ್ಲಿರೋರು ಬಂದರೆ ಅನುಕೂಲ ಮಾಡೋಣ, ಅಮ್ಮನ ಕಡೆಯಿಂದ ನಿಮ್ಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ಕೊಡ್ತಾ ಇದ್ದೀನಿ ಸಂತೋಷವಾಗಿ.